ಇನ್ನು ಗುರುಜಿ, ಬಿಸ್ನೆಸ್ ಅಂದ ತಕ್ಷಣ ಈಗ ದುಡ್ಡಿರೋರು ಒಬ್ಬರೇ ಹಾಕಿ ಬಿಸ್ನೆಸ್ಸನ್ನು ಶುರು ಮಾಡೋರು ಕೂಡ ಇರ್ತಾರೆ. ಕೆಲವೊಬ್ಬರಿಗೆ ಪಾರ್ಟ್ನರ್ಶಿಪ್ ಬೇಕಾಗುತ್ತೆ, ಪಾರ್ಟ್ನರ್ಶಿಪ್ಪಲ್ಲಿ ನಾವು ಬಿಸ್ನೆಸ್ಸನ್ನು ಮಾಡೋಣ ಅಂತ. ಬಟ್ ಇದು ಸಾಕಷ್ಟು ಜನಕ್ಕೆ ವರ್ಕೌಟ್ ಕೂಡ ಆಗೋದಿಲ್ಲ. ಸೊ ಅಂದರೆ ಒಬ್ಬರೇ ಬಿಸ್ನೆಸ್ ಮಾಡೋದು ಉತ್ತಮನ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಹೇಗೆ ಬಿಸ್ನೆಸ್ ಮಾಡಬೇಕು ಅಂತ? ಅಂದರೆ ದುಡ್ಡು ಹಾಕಿ ಕೈ ಸುಟ್ಕೊಂಡಿರೋರನ್ನ ಹಾಗೆ ನಂಬಿಕೆ ದ್ರೋಹ ಮಾಡಿರೋರನ್ನ ಕೂಡ ನಾವು ದಿನನಿತ್ಯ ಕಾಣ್ತಾನೆ ಇರ್ತೀವಿ. ಸೊ ಈ ವಿಚಾರಕ್ಕೆ ಏನು ಹೇಳ್ತೀರಾ?
ಒಬ್ಬರೇ ಬಿಸ್ನೆಸ್ ಮಾಡುವಂಥದ್ದು ತಪ್ಪು ಅನ್ನುವಂಥದ್ದು ತಪ್ಪು ತಿಳುವಳಿಕೆ.
ಹ್ಮ್ ಹ್ಮ್
ಅವರ ಸ್ವಯಂ will power ಅನ್ನೋದು ಏನಿರುತ್ತೋ ಅವರಿಗೆ ಸ್ವತಂತ್ರವಾಗಿ ಭಗವಂತನ ಆಶೀರ್ವಾದ, ಆರ್ಥಿಕವಾಗಿ ಹಣಕಾಸಿನ ಬೆಂಬಲ ಮತ್ತು ಜನಬಲ, ಅವರ ಧೈರ್ಯ ಅನ್ನುವಂಥದ್ದು ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತವಾಗ್ಲೂ ಅವರು ಒಬ್ಬರೇ ಬೇಕಾದ್ರೂ ಕೂಡ ಬಿಸ್ನೆಸ್ ಮಾಡ್ಬೋದು. ಒಬ್ಬರೇ ಬಿಸ್ನೆಸ್ ಮಾಡಿದ್ರೂ ಕೂಡ ಅವ್ರ ಕೈ ಕೆಳಗಡೆ ಕೆಲಸ ಕಾರ್ಯಗಳು ಇಲ್ಲದೇ ಹೋದಾಗ ಯಾವುದ್ರಲ್ಲೂ ಕೂಡ ಸಕ್ಸಸ್ ಕಂಡು ಬರೋದಕ್ಕೆ ಸಾಧ್ಯವಿಲ್ಲ. ಯಾರಾದರೂ ಇರಲೇಬೇಕಾಗುತ್ತದೆ. ಒಂದು ಈ ಪಾರ್ಟ್ನರ್ಶಿಪ್ ಅಂತ ಬಂದಾಗ ನಾಲ್ಕು ಜನ, ಆರು ಜನ, ಏಳು ಜನ, ಎಂಟು ಜನ, ಹನ್ನೊಂದು ಜನ ಈ ರೀತಿಯಾಗಿ ಬರುತ್ತೆ. ಒಬ್ಬರ ಕೈಯಲ್ಲಿ ಒಬ್ಬರು ಮಾಡ್ಬೋದು, ಇಬ್ಬರ ಕೈಯಲ್ಲಿ ಆಗೋದಿಲ್ಲ. ಮೂರು ಜನ ಇರಬೇಕು ಅಥವಾ ನಾಲ್ಕು ಜನ ಇರಬೇಕು ಅಥವಾ ಆರು ಜನ ಇರಬೇಕು, ಈ ರೀತಿಯಾಗಿರುತ್ತೆ. ಏನಕ್ಕೆ ಅಂತಂದರೆ ಇದು ಭಗವಂತನ ಆಶೀರ್ವಾದ ಮತ್ತು ಪಂಚಭೂತಗಳು ಮತ್ತು ನಾ ಪಂಚಭೂತಗಳ ಪವರ್ ಕನೆಕ್ಟಿವಿಟಿ ಆಗಬೇಕು ನಮಗೆ. ಎರಡನೇದಾಗಿ ಬಂದು ನಾವು ನೆಲೆಸಿರುವಂತಹ ಎಲ್ಲಿ ಜಾಗಕ್ಕೆ ಕೈ ಹಾಕ್ತೀವೋ ಆ ಜಾಗದ ಫಲ ನಮಗೆ ದಕ್ಕಬೇಕು. ಜನ ವಶೀಕರಣ ಅನ್ನುವಂಥದ್ದು ಆಗಬೇಕು. ಆ ಜಾಗದ ಫಲ ನಮಗೆ ದಕ್ಕಬೇಕು. ಈ ನಾಲ್ಕು ಜನಗಳು, ಐದು ಜನಗಳು, ಮೂರು ಜನಗಳು ಏನೋ ಸೇರ್ಕೊಂಡಿರ್ತೀವೋ ಈ ಊರಿಗೂ ನಮಗೂ ಕನೆಕ್ಟ್ ಆಗಬೇಕು. ಈ ಪಂಚಭೂತಗಳ ಪವರ್ ನಮಗೆ ಕನೆಕ್ಟ್ ಆದಾಗ ಆಟೋಮೆಟಿಕ್ಕಾಗಿ ಆ ಬಿಸ್ನೆಸ್ ಅನ್ನುವಂಥದ್ದು ಸಕ್ಸಸ್ ಅನ್ನುವಂಥದ್ದು ಕಂಡುಬರುತ್ತದೆ. ಏನೇ ಒಂದು ಲೋಪದೋಷಗಳು, ಸಣ್ಣ ಪುಟ್ಟ ಲೋಪದೋಷಗಳು ಅಂತದ್ದು ಇದ್ರೂ ಕೂಡ ಈ ಜನ ವಶೀಕರಣ ಅನ್ನುವಂಥದ್ದು ಮಾಡಿದಾಗ ಯಾವುದೇ ಒಂದು ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಂಡು ಒಂದು ಬಿಸ್ನೆಸ್ ಸಕ್ಸಸ್ ಆಗುವಂಥದ್ದು ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಓಕೆ, ಇನ್ನು ಗುರುಜಿ, ಈ ವ್ಯಾಪಾರ ಹಾಗೆ ಬಿಸ್ನೆಸ್ಸಲ್ಲಿ ಅದೃಷ್ಟ ಕೂಡ ಒಂದು ಮೇನ್ ಪಾಯಿಂಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಸಾಕಷ್ಟು ಜನಕ್ಕೆ ಆ ಅದೃಷ್ಟ ಒಲಿಯುತ್ತೆ, ಇನ್ನೂ ಒಂದಷ್ಟು ಜನಕ್ಕೆ ಅದೃಷ್ಟ ಒಲಿಯೋದಿಲ್ಲ. ಸೊ ಅದೃಷ್ಟದ ಕುರಿತಾಗಿ ನಾಗೇಶ್ ಗುರುಜಿ ಏನು ಹೇಳ್ತಾರೆ?
ಅದೃಷ್ಟ ಅನ್ನುವಂಥದ್ದು ತನಗೆ ತಾನೇ ಬರುವಂಥದ್ದಲ್ಲ. ಭಗವಂತನ ಆಶೀರ್ವಾದವಿಲ್ದಿರ ಒಂದು ಹುಲ್ಲುಕಡ್ಡಿನೂ ಕೂಡ ಹಲ್ಲಾಡೋದಿಲ್ಲ ಅಂತ ಹೇಳ್ತೀವಿ.
ನಿಜ.
ಹಾಗೆಯೇ ಈ ಅದೃಷ್ಟ ಅನ್ನುವಂಥ ಯಾವ ರೂಪದಲ್ಲಿ ನಾವು ಪಡ್ಕೋಬೇಕು ಅಂತಂದರೆ ವಿಶೇಷವಾಗಿ ಹರಳಿನ ರೂಪದಲ್ಲಿ ಅಂತಂದರೆ ರಿಂಗ್, ನಾವು ಯಾವುದನ್ನು ಯಾವ ರಾಶಿ ನಕ್ಷತ್ರದವರೆಗೆ ಯಾವ ಹರಳನ್ನು ಧರಿಸಿದರೆ ಅದರಲ್ಲೂ ಅದೃಷ್ಟ ಪ ಅನ್ನುವಂಥದ್ದು ಪಡ್ಕೋಬೋದು.
ಹ್ಮ್
ಮತ್ತು ಆವಾಗಲೇ ಹೇಳಿದಾಗೆ ಮೇರು ಪರ್ವತವನ್ನು ನಾವು ಯಾವ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು, ಯಾವ ರೀತಿಯಲ್ಲಿ ನಾವು ಅದನ್ನು ಪರಿಪಾಲನೆ ಮಾಡಬೇಕು ಅನ್ನುವಂಥದ್ದು ಹೇಳಿದ್ವಿ. ಮತ್ತು ಕನ್ನಡಿ ವಿಷಯದಲ್ಲೂ ಕೂಡ ಯಾವ ರೀತಿಯಾಗಿ ಏನೋ ಒಂದು ಕನ್ನಡಿನ ತಂದಿಟ್ಕೋಬೇಕು, ಅದರಲ್ಲಿ ನಮ್ಗೆ ಸಕ್ಸಸ್ ಆಗ್ಬಿಡುತ್ತೆ ಅನ್ನುವಂಥದ್ದಲ್ಲ, ಅದನ್ನು ನಿಯಮ, ಅದನ್ನು ಯಾವ ರೀತಿ ಪಾಲನೆ ಮಾಡಬೇಕು ಅನ್ನುವಂಥದ್ದು ಇರುತ್ತೆ.
ಹೌದು. ಹ್ಮ್
ಅದನ್ನು ಪಾಲನೆ ಮಾಡಿದಾಗಲೇ ನಮಗೆ ಸಕ್ಸಸ್ ಅನ್ನುವಂಥದ್ದು ಕಂಡು ಬರುವಂಥದ್ದು.
ಹ್ಮ್
ಮತ್ತು ಮುಖ್ಯವಾಗಿ ವಿಶೇಷವಾಗಿ ಮನೆಯಿಂದ ಹೊರಗಡೆಗೆ ಹೋಗ್ಬೇಕಂತಂದರೆ ನಾವು ಯಾವುದೇ ಒಂದು ಬಿಸ್ನೆಸ್ಸು ಕೆಲಸ ಕಾರ್ಯಗಳಲ್ಲಿ ಹೊರಗಡೆ ಹೋಗಬೇಕು ಅಂತಂದರೆ ಮನೆಯಲ್ಲಿ ಹೆಣ್ಮಗು ಎಷ್ಟು ನಗುನಗುತ್ತಾ ನಮ್ಮನ್ನು ಕಳಿಸ್ಕೊಡ್ತಾರೋ ಹಾಗೆಯೇ ನಮ್ಮ ಇಡೀ ದಿನನೂ ಕೂಡ ಆ ವ್ಯವಹಾರ ಕೆಲಸ ಕಾರ್ಯದಲ್ಲಿ ನಾವು ಖಂಡಿತವಾಗ್ಲೂ ಸಕ್ಸಸ್ ಅನ್ನುವಂಥದ್ದು ಕಂಡು ಬರೋದಕ್ಕೆ ಒಂದು ಸಿಂಪಲ್ ಒಂದು ಸಿಂಪಲ್ ಅಂತ ಅನಿಸಿದ್ರೂ ಕೂಡ ಅದರಲ್ಲಿರುವಂತಹ ಒಂದು ಕಳಾಂಶ, ಒಂದು ಒಂದು ಪವರ್ಫುಲ್ ಎನರ್ಜಿ ಅನ್ನುವಂಥದ್ದು ಆ ಹೆಣ್ಮಗುವಿಂದ ನಮಗೆ ಕಂಡು ಬರುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.